ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಯಸುತ್ತೇನೆ. ಮಿತ್ರರೇ, ನಾನು ಇವತ್ತು kiwi ಹಣ್ಣಿನ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಈ ಹಣ್ಣನ್ನು ಯಾವ ಜಾಗಗಳಲ್ಲಿ ಬೆಳೆಸಬಹುದು, ಇದಕ್ಕೆ ಬೇಕಾಗುವಂತಹ ಭೂಗುಣ, ಹವಾಗುಣ, ನೀರು, ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಬರಬಹುದಾದ ರೋಗಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ಇತ್ಯಾದಿ ವಿಷಯಗಳ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಚಾನೆಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ kiwi ಹಣ್ಣು ಮೂಲತಃ ಜಪಾನ್ ದೇಶದ ಹಣ್ಣಾಗಿದ್ದು, ಇಂದು ನ್ಯೂಜಿಲೆಂಡ್ನಲ್ಲಿಯೂ ಉತ್ತಮವಾಗಿ ಬೆಳೆಸಿಕೊಳ್ಳಲಾಗ್ತದೆ. ನಮ್ಮ ದೇಶದಲ್ಲಿ ಜಪಾನ್, ನ್ಯೂಜಿಲೆಂಡ್ ದೇಶಗಳಿಗೆ ಹೋಲಿಸಿದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಬೆಳೆಸಲಾಗುತ್ತಿಲ್ಲ. ಆದರೂ ಮುಖ್ಯವಾಗಿ ಹಿಮಾಚಲ್ ಪ್ರದೇಶ್, ಉತ್ತರಾಂಚಲ ಮತ್ತು ಕಾಶ್ಮೀರದ ಕೆಲವು ಭಾಗಗಳಲ್ಲಿ ತಕ್ಕ ಮಟ್ಟಿಗೆ ಬೆಳೆಸಿಕೊಳ್ಳಲಾಗ್ತದೆ. ನಮ್ಮ ದೇಶದಲ್ಲಿ ಹೆಚ್ಚಾಗಿ ಬೆಳೆಸದಿರುವುದಕ್ಕೆ ಮುಖ್ಯ ಕಾರಣವೆಂದರೆ, ಇದಕ್ಕೆ ನಿರಂತರವಾಗಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದಕ್ಕೆ ಅನಿವಾರ್ಯವಾಗಿರುತ್ತದೆ. ಉಷ್ಣ ಹವೆ ಇದ್ದ ಇದ್ದಲ್ಲಿ ಈ ಬೆಳೆಯು ನಾಶವಾಗ್ತದೆ. ಆದರೆ ಇತ್ತೀಚೆಗೆ ಪಾಲಿಹೌಸ್ ಮತ್ತು ಮಿಸ್ಟ್ ಚಾಂಬರ್ನ ಒಳಗಡೆ ತಾಪಮಾನವನ್ನು ನಿಯಂತ್ರಿಸಿ ಬೆಳೆಸಿಕೊಳ್ಳು ಕೊಳ್ಳುತ್ತಿದ್ದಾರೆ. ಆದರೆ ಅದು ತುಂಬಾನೇ ದುಬಾರಿಯಾಗಿರುವುದರಿಂದ ಅಷ್ಟೇನು ಪ್ರಚಲಿತಗೊಂಡಿಲ್ಲ. ಇದು ಸುಮಾರು ಮೂರು ಇಂಚ್ ಉದ್ದದ ಮೊಟ್ಟೆ ಆಕಾರದ ಹಣ್ಣಾಗಿದ್ದು, ರುಚಿ ಮತ್ತು ಪೌಷ್ಟಿಕತೆಯಲ್ಲಿ ತುಂಬಾನೇ ಉತ್ತಮವಾಗಿರ್ತದೆ. ಬಳ್ಳಿ ರೂಪದ ಗಿಡವಾದ್ದರಿಂದ ನಾವು ದ್ರಾಕ್ಷಿ ಬೆಳೆಗೆ ಯಾವ ರೀತಿಯ ತಂತಿ ಚಪ್ಪರ ಮಾಡಿಕೊಳ್ತಿದ್ದೇವೋ ಅದೇ ರೀತಿಯ ಚಪ್ಪರ ಇದಕ್ಕೂ ಅಗತ್ಯವಾಗುತ್ತದೆ. ಗಿಡಗಳನ್ನು ಮುಖ್ಯವಾಗಿ ಉತ್ತರ ದಕ್ಷಿಣ ಡೈರೆಕ್ಷನ್ನಲ್ಲಿ ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಗಿಡದಿಂದ ಗಿಡಕ್ಕೆ ನಾಲ್ಕು ಅಡಿ ಮತ್ತೆ ಸಾಲಿಂದ ಸಾಲಿಗೆ ಆರು ಅಡಿ ಅಂತರದಲ್ಲಿ ನಾವು ನಾಟಿ ಮಾಡಿಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿಕೊಂಡಲ್ಲಿ ಒಂದು ಎಕರೆಗೆ ಸುಮಾರು ಒಂದು ನಾಲ್ನೂರು ಗಿಡ ನೆಡಬಹುದಾಗಿದೆ. ಇದರಲ್ಲಿ ಮುಖ್ಯವಾಗಿ ಗಂಡು ಗಿಡ ಮತ್ತು ಹೆಣ್ಣು ಗಿಡ ಎಂಬ ಎರಡು ಜಾತಿ ಬರುತ್ತದೆ. ಐದು ಹೆಣ್ಣು ಗಿಡಗಳಿಗೆ ಒಂದು ಗಂಡು ಗಿಡ ಈ ರೇಷಿಯೋದಲ್ಲಿ, ಅಂದರೆ ಅನುಪಾತದಲ್ಲಿ ನಾಟಿ ಮಾಡಬೇಕಾಗ್ತದೆ. ಇಲ್ಲಿ ಬೀಜದಿಂದ ತಯಾರಿಸಿದ ಗಿಡಗಳು ಮತ್ತು ಗ್ರಾಫ್ಟೆಡ್ ಗಿಡಗಳು ಬರ್ತವೆ. ಬೀಜದಿಂದ ತಯಾರಿಸಿದ ಗಿಡಗಳು ಗಂಡು ಮತ್ತು ಹೆಣ್ಣು ಗಿಡಗಳನ್ನು ಗುರುತಿಸಿ ಬೇರ್ಪಡಿಸುವುದು ಆರಂಭಿಕ ಹಂತದಲ್ಲಿ ತುಂಬಾನೇ ಕಷ್ಟಕರವಾಗಿರುತ್ತದೆ. ಕೊಂಚ ದುಬಾರಿಯಾದರೂ ಗ್ರಾಫ್ಟೆಡ್ ಗಿಡಗಳ ಆಯ್ಕೆ ತುಂಬಾನೇ ಯೋಗ್ಯವಾಗಿರುತ್ತದೆ. ಬೀಜದಿಂದ ತಯಾರಿಸಿದ ಗಿಡಗಳು ಉತ್ತಮವಾದ ಫಲ ನೀಡುತ್ತವೆ. ಆದರೂ ಇವುಗಳು ಹೂ ಬಿಟ್ಟು ಕಾಯಿ ಕೊಡಲು ಸುಮಾರು ಏಳೆಂಟು ವರ್ಷ ತೆಗೆದುಕೊಳ್ಳುತ್ತದೆ. ಆದರೆ ಗ್ರಾಫ್ಟೆಡ್ ಗಿಡಗಳು ಮುಖ್ಯವಾಗಿ ಒಂದು ಮೂರು ನಾಲ್ಕು ವರ್ಷಗಳಲ್ಲಿ ಫಲ ನೀಡುತ್ತವೆ ಮತ್ತು ಗಂಡು ಹೆಣ್ಣು ಗಿಡಗಳ ಬೇರೆ ಬೇರೆಯಾಗಿ ಇಲ್ಲಿ ಲಭಿಸುವುದರಿಂದ ನಮಗೆ ಬೇಕಾದ ಅನುಪಾತದಲ್ಲಿ ಸರಿಯಾದ ಪ್ಲಾನ್ ಮಾಡಿ ಗಿಡಗಳ ನಾಟಿ ಮಾಡಬಹುದಾಗಿದೆ. ಈ ಗಿಡಗಳಿಗೆ ಬೇಕಾದ ಮಣ್ಣಿನ ಬಗ್ಗೆ ಹೇಳುವುದಾದರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಅತ್ಯಂತ ಫಲವತ್ತಾದ ಮೃದು ಮಣ್ಣು ಅನಿವಾರ್ಯವಾಗಿದ್ದು, ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಸಾಧಾರಣ ಐದರಿಂದ ಆರು ಇರಬೇಕಾಗ್ತದೆ. ಇಲ್ಲಿ ಸಾವಯವ ಗೊಬ್ಬರ ತುಂಬಾನೇ ಅಗತ್ಯವಾಗಿದ್ದು, ಹೆಚ್ಚಿನ ರಾಸಾಯನಿಕ ಗೊಬ್ಬರ ಉಪಯೋಗಿಸುವಂತಿಲ್ಲ. ಇದರ ನಾಟಿ ಕೆಲಸವನ್ನು ಮುಖ್ಯವಾಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾವು ಮಾಡಬೇಕಾಗ್ತದೆ. ಇದರ ನೀರಾವರಿಗಾಗಿ ಸ್ಪ್ರಿಂಕ್ಲರ್ ನೀರಾವರಿ ಇದಕ್ಕೆ ತುಂಬಾನೇ ಉತ್ತಮವಾಗುತ್ತದೆ. ಇದು ಕಿವಿ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.